ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶದಲ್ಲಿ ವಿಪರೀತ ಸದ್ದು ಮಾಡ್ತಿರುವಂತಹ ಸುದ್ದಿ ಅಂದ್ರೆ ಅದು ವಿಮಾನಯಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದ್ ರೀತಿಯಲ್ಲಿ ವಿಮಾನಯಾನ ಕ್ಷೇತ್ರದಲ್ಲಿ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏರ್ಪೋರ್ಟ್ಗಳ ದೃಶ್ಯವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಏರ್ಪೋರ್ಟ್ಗಳು ಬಸ್ ಸ್ಟ್ಯಾಂಡ್ ರೀತಿಯಲ್ಲಿ ಮಾರ್ಪಾಟಾಗಿದೆ, ಮಾರ್ಕೆಟ್ಗಳ ರೀತಿಯಲ್ಲಿ ಮಾರ್ಪಾಟಾಗಿದೆ, ಜನ ತುಂಬಿ ತುಳುಕ್ತಾ ಇದ್ದಾರೆ, ಕೋಲಾಹಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಜನ ಒದ್ದಾಡುವಂತಾಗಿದೆ. ಇದೇ ಪರಿಸ್ಥಿತಿ ಇನ್ಯಾವುದೇ ದೇಶದಲ್ಲಿ ಉದ್ಭವ ಆಗಿದ್ರೂ ಕೂಡ ಅಲ್ಲಿಯ ಜನ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಅಷ್ಟು ದೊಡ್ಡ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಗ್ತಿತ್ತು, ಅಷ್ಟು ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಅಂತದೆಲ್ಲವೂ ಕೂಡ ವ್ಯಕ್ತವಾಗ್ತಾ ಇತ್ತು. ಆದರೆ ನಮ್ಮ ದೇಶದಲ್ಲಿ ಆ ಪರಿಯಾದಂಥ ಆಕ್ರೋಶ ವ್ಯಕ್ತವಾಗ್ತಿಲ್ಲ, ಆ ಪರಿಯಾದಂಥ ಪ್ರತಿಭಟನೆಯೂ ಕೂಡ ವ್ಯಕ್ತವಾಗ್ತಾ ಇಲ್ಲ. ಅದೇ ರೀತಿಯಾಗಿ ಯಾವುದೇ ದೇಶದಲ್ಲಿ ಇಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿ 3-4 ದಿನಗಳಾಗಿದ್ರೆ ಅಥವಾ ನಿರಂತರವಾಗಿ 4-5 ದಿನಗಳು ಜನ ಒದ್ದಾಡೋದಕ್ಕೆ ಶುರು ಮಾಡ್ಕೊಂಡಿದ್ರೆ ಅಲ್ಲಿನ ಸರ್ಕಾರಗಳು ಮಧ್ಯಪ್ರವೇಶವನ್ನ ಮಾಡ್ತಾ ಇದ್ವು. ಪರಿಸ್ಥಿತಿಯನ್ನ ಹೇಗೆ ಹತೋಟಿಗೆ ತೆಗೆದುಕೊಳ್ಳಬಹುದು ಅಥವಾ ಪರಿಸ್ಥಿತಿನ ಹೇಗೆ ಸರಿ ಮಾಡಬಹುದು ಅಂತ ಹೇಳಿ ಪ್ರಯತ್ನ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ನಿನ್ನೆ ಸೆಂಟ್ರಲ್ ಗೌರ್ಮೆಂಟ್ ಸ್ವಲ್ಪ ಮಟ್ಟಿಗೆ ಮಧ್ಯಪ್ರವೇಶವನ್ನ ಮಾಡಿದೆ. ಆದರೆ ಹೆಚ್ಚು ಕಡಿಮೆ 2-3 ದಿನಗಳ ಕಾಲ ಅಂತಹ ಪರಿಸ್ಥಿತಿ ಇದ್ರೂ ಕೂಡ, ಜನ ಒದ್ದಾಡ್ತಾ ಇದ್ರು ಕೂಡ ಕೇಂದ್ರ ಸರ್ಕಾರ ಸೈಲೆಂಟ್ ಆಗಿ ಕೂತ್ಕೊಂಡು ಬಿಟ್ಟಿತ್ತು. ಇವರೆಲ್ಲರಿಗೂ ಕೂಡ ಯಾವ ನಂಬಿಕೆ ಗೊತ್ತಾ, ಅಥವಾ ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿದ್ದಾರೆ ಅಂದ್ರೆ, ಎಲೆಕ್ಷನ್ ಬಂದಾಗ ಸೀದಾ ಜಮ್ಮು ಕಾಶ್ಮೀರ ಪಾಕಿಸ್ತಾನ ಅಂದ್ಬಿಟ್ರೆ ಆಯ್ತು, ಜನ ಆರಾಮಾಗಿ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ. ಆ ಕಾರಣಕ್ಕಾಗಿ ಅವರಿಗೊಂದು ಬಲವಾದಂತ ನಂಬಿಕೆ, ಏನು ಬೇಕಾದ್ರೂ ಮಾಡ್ಬೋದು, ಹೇಗೆ ಬೇಕಾದ್ರೂ ಜನರನ್ನ ಗೋಳಾಡಿಸಬಹುದು ಎನ್ನುವಂತ ಮನಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಇನ್ನೊಂದು ಕಡೆಯಿಂದ ನಮ್ಮ ವಿಪಕ್ಷಗಳು ಅದು ಎಷ್ಟರ ಮಟ್ಟಿಗೆ ಸತ್ತು ಹೋಗಿಬಿಟ್ಟಿದ್ದಾವೆ, ಅದೆಷ್ಟರ ಮಟ್ಟಿಗೆ ಧ್ವನಿಯನ್ನ ಕಳ್ಕೊಂಡು ಬಿಟ್ಟಿದ್ದಾವೆ ಅಂದ್ರೆ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಇಂತಹ ಪರಿಸ್ಥಿತಿ UPA ಸರ್ಕಾರದ ಸಂದರ್ಭದಲ್ಲಿ ನಿರ್ಮಾಣ ಆಗಿದ್ರೆ ಆಗ ಅತ್ಯಂತ ಸ್ಟ್ರಾಂಗ್ ಆಗಿದ್ದಂಥ ವಿಪಕ್ಷ ಬಿಜೆಪಿ ದೊಡ್ಡ ಮಟ್ಟಿಗೆ ಧ್ವನಿ ಎತ್ತಾ ಇತ್ತು. ಇಂತಹ ಸಮಸ್ಯೆಗಳು ಪ್ರತಿ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿ ಆಗ್ತಾ ಇತ್ತು. ಆದ್ರೆ ನಮ್ಮ ವಿಪಕ್ಷಗಳ ಬಾಯಿ ಬಂದ್ ಹಾಗೋಗ್ಬಿಟ್ಟಿದೆ. ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಗಟ್ಟಿಯಾಗಿ ಧ್ವನಿ ಎತ್ತಾ ಇಲ್ಲ, ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆನೂ ಕೂಡ ಮಾಡ್ತಾ ಇಲ್ಲ. ಇನ್ನೊಂದು ಕಡೆಯಿಂದ ಜನಸಾಮಾನ್ಯರ ಪರಿಸ್ಥಿತಿಯು ಕೂಡ ಹಾಗೆ ಆಗಿದೆ. ತುಂಬಾ ಜನರಿಗೆ ನಾವು ಮಾತಾಡ್ಬಿಟ್ರೆ ಎಲ್ಲಿ ದೇಶದ್ರೋಹಿಗಳು ಅಂತ ಕರ್ಸ್ಕೊಳ್ಬಿಡ್ತೀವಿ ಅನ್ನೋ ಅಂತ ಭಯ ಅನ್ಸುತ್ತೆ. ಆ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಸುಮ್ಮನಿದ್ದಾರೆ. ಹಾಗಾದ್ರೆ ಏನಿದು ಸಮಸ್ಯೆ, ಅಸಲಿ ಕಾರಣ ಏನು, ಹಾಗಾದ್ರೆ ಕೇಂದ್ರ ಸರ್ಕಾರಕ್ಕೆ ಇದಕ್ಕೂ ಏನ್ ಸಂಬಂಧ, ಒಂದಷ್ಟು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಂಡಿಗೋ ಸಂಸ್ಥೆಯಲ್ಲಿ ನಿರ್ಮಾಣವಾಗಿರುವಂತಹ ಸಮಸ್ಯೆ ಇದು. ಸಮಸ್ಯೆಗೆ ಮೂಲ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ನೀವೆಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ ಇತ್ತೀಚೆಗೆ ವಿಪರೀತವಾಗಿ ಫ್ಲೈಟ್ ಕ್ರಾಶಸ್ಗಳಾಗ್ತಾ ಇತ್ತು. ಅಂದ್ರೆ ವಿಮಾನ ಅತ್ಯಂತ ಸುರಕ್ಷಿತ ಪ್ರಯಾಣ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಆದ್ರೆ ವಿಮಾನ ಅಪಘಾತಗಳ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇತ್ತು. ಆ ಅಪಘಾತಗಳಿಂದಾಗಿ ನೂರಾರು ಜನ ಪ್ರಾಣ ಕಳ್ಕೊಳ್ತಾ ಇದ್ರು. ಎಷ್ಟೇ ಜನ ಪ್ರಾಣ ಕಳ್ಕೊಂಡ್ರು ಕೂಡ ಅದಕ್ಕೆ ಯಾರಿಗೂ ಶಿಕ್ಷೆಯನ್ನು ವಿಧಿಸಿಲ್ಲ, ಯಾರಿಗೂ ಪನಿಷ್ಮೆಂಟ್ ಅಂತದೇನು ಕೂಡ ಆಗಿಲ್ಲ ಬಿಡಿ. ಒಂದು ವಾರಗಟ್ಟಲೆ ಚರ್ಚೆ ಆಗುತ್ತೆ, ಅದಾದ ಬಳಿಕ ನಾವು ಮರ್ತು ಬಿಡ್ತೀವಿ, ಸರ್ಕಾರಗಳು ಕೂಡ ಮರ್ತು ಬಿಡ್ತವೆ. ಯಾವುದೋ ಒಂದು ತನಿಖೆಗೆ ಅಂತ ಸಮಿತಿ ರಚನೆ ಮಾಡ್ತಾರೆ. ಆ ಸಮಿತಿ ಏನು ವರದಿ ಕೊಡ್ತೋ ಏನು ಬಿಡ್ತೋ ಅದ್ರ ಇಂಪ್ಯಾಕ್ಟ್ ಏನು ಯಾರಿಗೂ ಕೂಡ ಗೊತ್ತಿಲ್ಲ. ಹೋದವ್ರ ಪ್ರಾಣ ಹೋಗೇ ಬಿಡ್ತು. ಇಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಒಂದು ರೀತಿಯಲ್ಲಿ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವಾಗ ಇಂಥದ್ದೆಲ್ಲವೂ ಕೂಡ ಆಗೋದಿಕ್ಕೆ ಶುರುವಾಯಿತು, ಆಗ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೊಂಡಂತ ವಿಚಾರ ಏನಪ್ಪಾ ಅಂದ್ರೆ, ಪೈಲಟ್ಗಳ ಮೇಲೆ ಕೆಲಸದ ಇದು ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಅವ್ರ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ಹೆಚ್ಚಿನ ಅವಧಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಒತ್ತಡದಿಂದಾಗಿ ವಿಶ್ರಾಂತಿ ಇರದಂತಹ ಕಾರಣಕ್ಕಾಗಿ ಅಪಘಾತಗಳಿಗೆ ಅವರು ಕೂಡ ಕಾರಣ ಆಗ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಈ ಪೈಲಟ್ಗಳು ಮತ್ತೆ ಸಿಬ್ಬಂದಿಗೆ ವಿಶ್ರಾಂತಿಯನ್ನ ಕೊಡಬೇಕು ಅಂತ ಒಂದು ನೀತಿಯನ್ನ ಜಾರಿಗೆ ತರುತ್ತೆ. ಅದು 2024 ಮಧ್ಯಭಾಗದಲ್ಲೇ ಬಂದಂತ ನಿಯಮ ಅದು. ಒಂದು ಸಣ್ಣ ಉದಾಹರಣೆ ಹೇಳ್ತಾ ಹೋಗ್ತೀನಿ, ಅಂದ್ರೆ ಯಾವ ರೀತಿಯಾದಂತ ನಿಯಮ ಇದು ಅಂತ ಹೇಳಿ ನಾವು ಗಮನಿಸ್ತಾ ಹೋಗೋದಾದ್ರೆ, ಉದಾಹರಣೆಗೆ ಓರ್ವ ಪೈಲಟ್ ದಿನಕ್ಕೆ 8 ಗಂಟೆ ಮಾತ್ರ ಕೆಲಸ ಮಾಡಬೇಕು, ಹಾಗೆ ವಾರಕ್ಕೆ 35 ಗಂಟೆ ಮಾತ್ರ ಕೆಲಸ ಮಾಡಬೇಕು, ತಿಂಗಳಿಗೆ 125 ಗಂಟೆ ಮಾತ್ರ, ವಾರಕ್ಕೆ 2 ಬಾರಿ ಮಾತ್ರ ರಾತ್ರಿ ಲ್ಯಾಂಡಿಂಗ್ ಮಾಡಬೇಕು ಅಂತ ಹೇಳಿ. ಬಹಳ ದೊಡ್ಡ ಸಮಸ್ಯೆ ಆಗೋದು ಯಾವಾಗ ಹೇಳಿ, ಫ್ಲೈಟ್ ಅನ್ನ ಲ್ಯಾಂಡಿಂಗ್ ಮಾಡುವಾಗ ಅಥವಾ ಟೇಕ್ ಆಫ್ ಮಾಡುವಾಗ ಅಂತ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಆಗ ನಿದ್ರೆ ಇಲ್ಲ, ವಿಶ್ರಾಂತಿ ಇಲ್ಲ ಅಂತ ಆಗ್ಬಿಟ್ರೆ ಪೈಲಟ್ಗಳಿಗೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕಾಗಿ ರಾತ್ರಿ, ವಾರದಲ್ಲಿ ರಾತ್ರಿ 2 ಬಾರಿ ಮಾತ್ರ ಓರ್ವ ಪೈಲಟ್ ಲ್ಯಾಂಡಿಂಗ್ ಅನ್ನ ಮಾಡಬೇಕು ಎನ್ನುವಂತ ನಿಯಮವನ್ನು ಜಾರಿಗೆ ತರಲಾಯಿತು. ಇದು ಪೈಲಟ್ಗಳ ಕೂಗಿತ್ತು ಬಹಳ ದಿನಗಳಿಂದ, ನಮಗೂ ವಿಶ್ರಾಂತಿ ಬೇಕು, ನಮಗೂ ಸ್ವಲ್ಪ ನೆಮ್ಮದಿ ಬೇಕು, ನಮಗೂ ಒಂದು ಸ್ವಲ್ಪ ಟೈಮ್ ಅನ್ನೋದು ಬೇಕು ಎನ್ನುವ ಕಾರಣಕ್ಕಾಗಿ. ಹೀಗಾಗಿ ಅದೆಲ್ಲವನ್ನೂ ಕೂಡ ಪರಿಗಣಿಸಿ, ಹಾಗೆ ಅಪಘಾತಗಳನ್ನು ತಡೆಗಟ್ಟುವಂತ ಉದ್ದೇಶದಿಂದ ಇಂಥದ್ದೊಂದು ನಿಯಮವನ್ನ ಕೇಂದ್ರ ಸರ್ಕಾರ ಅಥವಾ ವಿಮಾನಯಾನ ಸಚಿವಾಲಯ ಜಾರಿಗೆ ತರುತ್ತೆ. ಬೇರೆ ವಿಮಾನಯಾನ ಸಂಸ್ಥೆಗಳು ಏನ್ ಮಾಡುತ್ತೆ, ಆ ನಿಯಮಗಳನ್ನ ಅಳವಡಿಸಿಕೊಂಡು ಬಿಡ್ತಾರೆ. ಅವರು ಪೈಲಟ್ಗಳಿಗೆ ವಿಶ್ರಾಂತಿಯನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಬೇರೆ ಸಂಸ್ಥೆಗಳಿಗೆ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಸಮಸ್ಯೆ ಆಗಿದ್ದು ಇಂಡಿಗೋ ಎನ್ನುವಂತಹ ಸಂಸ್ಥೆಗೆ. ಅವರಿಗೊಂದು ರೀತಿಯಲ್ಲಿ ದುರಹಂಕಾರ, ಅವರಿಗೊಂದು ರೀತಿಯಲ್ಲಿ ನಾವೇನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿ. ಕಾರಣ, ವಿಮಾನಯಾನ ಕ್ಷೇತ್ರದಲ್ಲಿ ಒಂದು ಮೊನೊಪೊಲಿ ಅಂತ ಇದೆ ಅಥವಾ ಏಕಸ್ವಾಮ್ಯತೆ ಅಂತ ಇದೆ. ಉದಾಹರಣೆಗೆ ನಿಮ್ಮೂರ್ನಲ್ಲಿ ಒಂದೇ ಒಂದು ಅಂಗಡಿ ಇತ್ತು ಅಂತ ಇಟ್ಕೊಳ್ಳಿ. ನಿಮ್ದು ಯಾವುದೋ ಒಂದು ಊರಲ್ಲಿ ಒಂದೇ ಅಂಗಡಿ, ಅವನು ಹೇಳಿದ್ದೇ ರೇಟು, ಅವನು ಕೊಟ್ಟಿದ್ದೇ ವಸ್ತು, ಅವನು ಏನು ಮಾಡ್ತಾನೆ ಅದೇ ಇದು. ಯಾಕಂದ್ರೆ ನಿಮ್ಗೆ ಆಪ್ಷನ್ ಇಲ್ಲ, ಬೇರೆ ಅಂಗಡಿಗೆ ಹೋಗಬೇಕು ಅಂದ್ರೆ ಆಪ್ಷನ್ನೇ ಇಲ್ಲ. ನಿಮ್ಗೆ ಅದನ್ನ ಮೊನೊಪೊಲಿ ಅಥವಾ ಏಕಸ್ವಾಮ್ಯತೆ ಅಂತ ಹೇಳಿ ಕರಿತೀವಿ. ಆ ಕಾರಣಕ್ಕಾಗಿ ಹಿಂದಿನಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ ಸಂಬಂಧಪಟ್ಟಂತ ವಿಶ್ಲೇಷಕರು ಅಥವಾ ಅದರಲ್ಲಿ ಎಕ್ಸ್ಪರ್ಟ್ಗಳು ಯಾರಿರ್ತಾರೆ ಅಂತವರು, ಯಾವುದೇ ಕ್ಷೇತ್ರದಲ್ಲೂ ಕೂಡ ಮೊನೊಪೊಲಿಗೆ ಅವಕಾಶವನ್ನ ಮಾಡಿಕೊಡ್ಬೇಡಿ. ಈಗ ಅಂಬಾನಿ, ಅದಾನಿ ಇವರ ಕಂಪನಿಗಳ ಸಂಖ್ಯೆ ಜಾಸ್ತಿ ಆದಷ್ಟು ಅಥವಾ ಒಂದಷ್ಟು ಕ್ಷೇತ್ರಗಳಲ್ಲಿ ಅವರು ಸಂಪೂರ್ಣ ಹಿಡಿತವನ್ನ ತೆಗೆದುಕೊಂಡಷ್ಟು, ಅದು ಟೆಲಿಕಾಂ ಇಂಡಸ್ಟ್ರಿ ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಅವರು ಹಿಡಿತವನ್ನ ತೆಗೆದುಕೊಂಡಾಗ ಆತಂಕ ಆಗೋದು ಆ ಕಾರಣಕ್ಕಾಗಿಯೇ. ಕಂಪ್ಲೀಟ್ ಅವರು ಎಲ್ಲರ ಕಡೆ ಹೋಲ್ಡ್ ಅನ್ನ ಇಟ್ಕೊಂಡು ಬಿಟ್ಟರೆ ಅವ್ರು ಆಡಿದ್ದೇ ಆಟ ಆಗಿಬಿಡುತ್ತೆ, ಜನ ಪರಿತಪಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸ್ತಾನೆ ಇರ್ತಾರೆ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ಗಳು ಪ್ರತಿ ಕ್ಷೇತ್ರದಲ್ಲೂ ಕೂಡ. ಯಾವುದೇ ಕಾರಣಕ್ಕೂ ಯಾವುದೇ ಕ್ಷೇತ್ರದಲ್ಲೂ ಮೊನೊಪೊಲಿಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಅವರಲ್ಲೊಂದು ದುರಹಂಕಾರ, ಅವರಲ್ಲೊಂದು ಅಸಡ್ಡೆ, ಅದೆಲ್ಲವೂ ಕೂಡ ಬೆಳೆಯೋದಕ್ಕೆ ಶುರುವಾಗ್ಬಿಡುತ್ತೆ. ನಾವು ಆಡಿದ್ದೇ ಆಟ ಎನ್ನುವಂತ ಮನಸ್ಥಿತಿ ಬಂದುಬಿಡುತ್ತೆ ಅಂತ ಹೇಳಿ. ಈಗ ಇಂಡಿಗೋದಲ್ಲೂ ಆಗಿದ್ದು ಅದೇ. 2014ರ ಮುಂಚೆ ಅವರ ಶೇರ್ ಇತ್ತಲ್ಲ ವಿಮಾನಯಾನ ಕ್ಷೇತ್ರದಲ್ಲಿ, ಅವರ ಪಾಲು ಒಂದು 25 ಇಂದ 30 ಅಷ್ಟು ಇತ್ತು. ಆಗ ಏರ್ ಇಂಡಿಯಾ ಸರ್ಕಾರಿ ಸ್ವಾಮ್ಯದಲ್ಲಿ ಇತ್ತು, ಹಾಗೆ ಬೇರೆ ಬೇರೆ ಒಂದಷ್ಟು ಸಂಸ್ಥೆಗಳಲ್ಲೂ ಕೂಡ ಇತ್ತು. ಬರ್ತಾ ಬರ್ತಾ ಈಗ ಯಾವ ಹಂತಕ್ಕೆ ಬಂದ್ಬಿಟ್ಟಿದೆ ಅಂದ್ರೆ ಏರ್ ಇಂಡಿಯಾ ವಿಮಾನಯಾನ ಕ್ಷೇತ್ರದಲ್ಲಿ ದೇಶೀಯ ಹಾಗೆ ಅಂತಾರಾಷ್ಟ್ರೀಯ ಎರಡು ಹಾರಾಟದಲ್ಲಿ ಬರೋಬ್ಬರಿ 65% ಅಷ್ಟು ಹೋಲ್ಡ್ ಇದೆ ಅವರದ್ದು. ಅಂದ್ರೆ 65% ಅಷ್ಟು ಹಿಡಿತ ಇದೆ, ಅವರ ಪಾಲಿದೆ 65% ಅಷ್ಟು. ಹೀಗಾಗಿ ಇಂಡಿಗೋದಲ್ಲಿ ಏನಾದ್ರೂ ಸಮಸ್ಯೆ ಆಯ್ತು ಅಂತಾದ್ರೆ, ಇಂಡಿಗೋದಲ್ಲಿ ಏನಾದ್ರೂ ಎಡವಟ್ಟಾಯ್ತು ಅಂತಾದ್ರೆ ಇಡೀ ವಿಮಾನಯಾನ ಕ್ಷೇತ್ರದಲ್ಲೇ ಏರುಪೇರಾಗಿಬಿಡುತ್ತೆ, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟಿಗಿನ ಸಮಸ್ಯೆಯೇ ಸೃಷ್ಟಿಯಾಗ್ಬಿಡುತ್ತೆ. ಈಗ ಆಗಿದ್ದು ಕೂಡ ಅದೇ. ಬೇರೆ ವಿಮಾನಯಾನ ಸಂಸ್ಥೆಗಳು ಏನ್ ಮಾಡಿದ್ವು, ಕೇಂದ್ರ ಸರ್ಕಾರದ ನಿಯಮವನ್ನ ಅಳವಡಿಕೆ ಮಾಡಿಕೊಂಡ್ವು. ಆದರೆ ಇಂಡಿಗೋಗೊಂದು ಅಸಡ್ಡೆ ಅಥವಾ ದುರಹಂಕಾರಿ ಮನಸ್ಥಿತಿ ಇತ್ತಲ್ಲ, ನಾವ್ ಏನು ಬೇಕಾದ್ರೂ ಮಾಡಬಹುದು ಅಂತೇಳಿ. ಹೀಗಾಗಿ ಅವರು ಕೇಂದ್ರ ಸರ್ಕಾರದ ಬಳಿ ಹೇಳ್ತಾರೆ, ನಮಗಿನ್ನೂ ಟೈಮ್ ಬೇಕು ಅಂತ ಹೇಳಿ. ಬೇರೆಯವ್ರು ಟೈಮ್ ಬೇಕು ಅಂತ ಕೇಳಲಿಲ್ಲ, ಇವ್ರು ಯಾಕೆ ಟೈಮ್ ಕೇಳಿದ್ರು ಅಂತ ಗೊತ್ತಿಲ್ಲ. ಅಂದ್ರೆ ಅದೊಂಥರ ದುರಂಕಾರ ಮನಸ್ಥಿತಿ, ನಮ್ಗೆ ಟೈಮ್ ಬೇಕು ಅಂತ ಕೇಳಿದ್ರು. ನಾವು ಎರಡು ಹಂತದಲ್ಲಿ ಆ ನಿಯಮವನ್ನು ಅಳವಡಿಸ್ಕೊಳ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಜುಲೈ 1ರಿಂದ ಒಂದು ಹಂತದಲ್ಲಿ ಅವ್ರ ನಿಯಮವನ್ನು ಅಳವಡಿಕೆ ಮಾಡ್ಕೊಳ್ತಾರೆ. ಅದಾದ ಬಳಿಕ ನವೆಂಬರ್ಗೆ ನಾವು ನಿಯಮವನ್ನು ಅಳವಡಿಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಆದ್ರೆ ಮಾಡಿಕೊಳ್ಳಲಿಲ್ಲ. ನಿರಂತರವಾಗಿ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಹಿಂದೆ ಏನಿತ್ತು ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಪೈಲಟ್ಗಳಿಗೆ ವಿಶ್ರಾಂತಿಯನ್ನ ಕೊಡ್ತಾ ಇರಲಿಲ್ಲ. ಇರುವಂತ ಕಡಿಮೆ ಪೈಲಟ್ಗಳ ಬಳಿಯೇ ಸರಿಯಾಗಿ ಕೆಲಸ ಮಾಡಿಸ್ಕೊಳ್ತಾ ಇದ್ರು. ಇರುವಂತ ಕಡಿಮೆ ಸಿಬ್ಬಂದಿಗೆ ಹೆಚ್ಚಿನ ಹೊರೆ ಎಲ್ಲವೂ ಕೂಡ ಬೀಳೋದಕ್ಕೆ ಶುರುವಾಯಿತು. ಆಗ ಕೇಂದ್ರ ಸರ್ಕಾರ ಹೇಳುತ್ತೆ, ಇಲ್ಲ ಇಲ್ಲ, ನೀವು ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕು, ನೀವು ಹೀಗೆ ಅಸಡ್ಡೆ ಮನೋಭಾವವನ್ನ ಮಾಡುವ ಹಾಗಿಲ್ಲ ಅಂತ ಹೇಳಿ. ಅಂತಿಮವಾಗಿ ಏನಾಗ್ಬಿಡುತ್ತೆ, ಡಿಸೆಂಬರ್ 1ನೇ ತಾರೀಕಿನಿಂದ ಈ ನಿಯಮ ಕಡ್ಡಾಯವಾಗಿ ಅಳವಡಿಕೆ ಆಗಿಬಿಡುತ್ತೆ. ಆಗ ಇಂಡಿಗೋದಲ್ಲಿ ತಲ್ಲಣ ಸೃಷ್ಟಿಯಾಗ್ಬಿಡುತ್ತೆ. ಈಗ ಸಮಸ್ಯೆ ಸೃಷ್ಟಿಯಾಗಿದೆ ಡಿಸೆಂಬರ್ 2ನೇ ತಾರೀಕಿನಿಂದ. ಡಿಸೆಂಬರ್ 2, 3, 4, 5, ಇವತ್ತೆಷ್ಟು 6, ಒಟ್ಟು 5 ದಿನದಿಂದ ಇಂತಹ ಸಮಸ್ಯೆಯನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಿನ್ನೆ ಒಂದೇ ದಿನ 1,000ಕ್ಕೂ ಅಧಿಕ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿಬಿಟ್ಟಿದ್ದಾವೆ. ಯಾಕೆ ಹೀಗಾಯ್ತು ಇಂಡಿಗೋದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವ್ರು ಏನು ಮಾಡಿದ್ರು, ಕೇಂದ್ರ ಸರ್ಕಾರ ನಿಯಮ ಜಾರಿಗೆ ತಂದ್ರು ಕೂಡ ಇವರು ಅಳವಡಿಕೆಯನ್ನು ಮಾಡಿಕೊಳ್ಳಿಲ್ಲ. ಮತ್ತೊಂದು ಕಡೆಯಿಂದ ಏನ್ ಮಾಡಿದ್ರು, ಪೈಲಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡಿಕೊಳ್ಳಲಿಲ್ಲ, ಹೆಚ್ಚುವರಿ ಪೈಲಟ್ಗಳ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಿಲ್ಲ, ಹೆಚ್ಚುವರಿ ಸಿಬ್ಬಂದಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಿಲ್ಲ. ಇರುವಂತ ಕಡಿಮೆ ಪೈಲಟ್ಗಳ ಬಳಿಯೇ ಕೆಲಸವನ್ನ ಮಾಡಿಸ್ತಾ ಇದ್ರ. ಆ ಪೈಲಟ್ಗಳು ಕೂಡ ನಿಯಮ ಜಾರಿಗೆ ಬರ್ತಾ ಇದ್ದ ಹಾಗೆ ಅವರು ರಜೆಗೆ ಅಂತ ಹೋದ್ರು ಅಥವಾ ವಿಶ್ರಾಂತಿಗೆ ಅಂತ ಹೋಗಿದ್ರು. ನಿಯಮದ ಪ್ರಕಾರವಾಗಿ ಅವರಿಗೆ ವಿಶ್ರಾಂತಿ ಇತ್ತಲ್ಲ, ಆ ಪ್ರಕಾರವಾಗಿ ಪೈಲಟ್ಗಳೆಲ್ಲರೂ ಕೂಡ ಹೋಗೋದಕ್ಕೆ ಶುರು ಮಾಡ್ಕೊಂಡ್ರು. ಇದ್ದಕ್ಕಿದ್ದ ಹಾಗೆ ಮೊದಲೇ ಕಡಿಮೆ ಪೈಲಟ್ಗಳಿದ್ರು. ಉದಾಹರಣೆ ಒಂದು ಕಂಪ್ಯಾರಿಸನ್ ಮಾಡೋದಾದ್ರೆ, ಈಗ ಆಕಾಶ್ ಅಂತ ತೆಗೆದುಕೊಂಡ್ರೆ ಒಂದು ಫ್ಲೈಟ್ಗೆ 22 ಪೈಲಟ್ಗಳಿದ್ದಾರೆ. ಅದೇ ಇಂಡಿಗೋ ಅಂತ ತೆಗೆದುಕೊಂಡ್ರೆ ಒಂದು ಫ್ಲೈಟ್ಗೆ 11ರಿಂದ 12 ಪೈಲಟ್ಗಳು ಮಾತ್ರ ಇದ್ದಾರೆ. ಅರ್ಧಕ್ಕರ್ಧ ಕಡಿಮೆ. ಯೋಚನೆ ಮಾಡಿ, ಅರ್ಧಕ್ಕರ್ಧ ಕಡಿಮೆ. ಮೊದಲೇ ಕಡಿಮೆ ಇದ್ರು ಪೈಲಟ್ಗಳು, ಅಂಥದ್ರಲ್ಲಿ ಈ ನಿಯಮದ ಜಾರಿಗೆ ಬಂದಂತ ಕಾರಣಕ್ಕಾಗಿ ಅವರು ಕೂಡ ವಿಶ್ರಾಂತಿಗೆ ತೆರಳಿಬಿಟ್ರೆ ಕತೆ ಏನು? ಆಗ ಪೈಲಟ್ಗಳ ಸಂಖ್ಯೆ ಇನ್ನೂ ತೀರಾ ಕಡಿಮೆ ಆಯಿತು, ಸಿಬ್ಬಂದಿ ಇಲ್ಲ, ಪೈಲಟ್ಗಳಿಲ್ಲ, ಎಲ್ಲವೂ ಕೂಡ ಅಯೋಮಯ, ಎಲ್ಲವೂ ಕೂಡ ಎಡವಟ್ಟಾಗ್ಬಿಡ್ತು. ಬಹುತೇಕರೆಲ್ಲರೂ ಕೂಡ ಓಡಾಡೋದು ಯಾವ್ದ್ರಲ್ಲಿ? ಇಂಡಿಗೋ ಫ್ಲೈಟ್ನಲ್ಲಿ. ಯಾಕೆ ಅಂದ್ರೆ ಬಹುತೇಕ ಇರೋದೇ ಇಂಡಿಗೋ ಫ್ಲೈಟ್ಗಳು. ಸರ್ವಿಸ್ ಬಗ್ಗೆ ಯಾರಿಗೂ ಏನು ಆಕ್ಷೇಪ ಇರಲಿಲ್ಲ, ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆಯೂ ಕೂಡ ಹೌದು, ಅಂದ್ರೆ ಈ ಟಿಕೆಟಿಂಗ್ ಕಾಸ್ಟ್ ಎಲ್ಲವೂ ಕೂಡ ಸ್ವಲ್ಪ ಕಡಿಮೆಯೇ. ಆದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಅವರೇ ಆಕ್ರಮಿಸ್ಕೊಂಡು ಬಿಟ್ಟಿದ್ದಾರೆ.
ಹೀಗಾಗಿ ಬಹುತೇಕರು ಓಡಾಡೋದು ಇಂಡಿಗೋ ಫ್ಲೈಟ್ಗಳಲ್ಲೇ. ಯಾವಾಗ ಇಂಥದ್ದಾಗಬಿಡ್ತು, ಜನ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತು. ಪೈಲಟ್ಗಳ ಕೊರತೆ, ಸಿಬ್ಬಂದಿಯ ಕೊರತೆ ಕಾರಣಕ್ಕಾಗಿ ಇದ್ದಕ್ಕಿದ್ದ ಹಾಗೆ, ಅಂದ್ರೆ ಫ್ಲೈಟ್ ಇದು ರನ್ ಮಾಡಕ್ ಪೈಲಟ್ ಬೇಕಲ್ಲ, ಪೈಲಟ್ ಇಲ್ಲ ಅಂದ್ರೆ ಏನ್ ಕತೆ? ನಿಂತಲ್ಲೇ ವಿಮಾನಗಳು ನಿಲ್ಲೋದಕ್ಕೆ ಶುರುವಾಗ್ಬಿಡ್ತು. ನೋಡ್ತಾ ಹೋಗ್ತಿದ್ದಂಗೆ cancel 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 cancel, delay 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 delay, ಬರೀ ಇಂಥದ್ದನ್ನೇ ನಾವೆಲ್ಲರೂ ಕೂಡ ಕೇಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ವಿ. ಹಿಂದೆ ಏನಾಗ್ತಿತ್ತು ಅಂದ್ರೆ ಫ್ಲೈಟ್ ನಲ್ಲಿ ಓಡಾಡೋರು ಅಂದ್ರೆ ಶ್ರೀಮಂತರು ಅಂತ ಹೇಳ್ತಾ ಇದ್ವಿ. ಆದ್ರೆ ಪರಿಸ್ಥಿತಿ ಹೀಗಿಲ್ಲ, ಈಗ ಆ ರೀತಿಯಾಗಿಲ್ಲ. ಈಗ ಯಾರು ತುರ್ತು ಹೋಗಬೇಕಾಗಿರುತ್ತೆ, ಬೇಗ ಹೋಗಬೇಕಾಗಿರುತ್ತೆ, ಅಥವಾ ಅರ್ಜೆಂಟ್ ಏನೋ ಒಂದು ಸಮಸ್ಯೆ ಬರುತ್ತೆ ಅಂಥವ್ರೆಲ್ಲರೂ ಕೂಡ ಫ್ಲೈಟ್ ನಲ್ಲಿ ಓಡಾಡ್ತಾರೆ. ಈಗ ಯಾವುದೋ ಒಂದು ಸಾವಿಗೆ ಅರ್ಜೆಂಟಾಗಿ ಹೋಗಬೇಕಾಗಿರುತ್ತೆ, ಯಾರಿಗೋ ಹೆಲ್ತ್ ಸರಿ ಇರೋದೆಲ್ಲ ಹೋಗಬೇಕಾಗಿರುತ್ತೆ, ಯಾರನ್ನೋ ಅರ್ಜೆಂಟಾಗಿ ನೋಡ್ಬೇಕಾಗಿರುತ್ತೆ, ಅಂತ ಸಂದರ್ಭದಲ್ಲಿ ಹೋಗ್ತಾರೆ. ಅಥವಾ ಮಕ್ಕಳನ್ನು ಯಾರನ್ನೋ ಬೇರೆ ಕಡೆಗಳಲ್ಲಿ ಬಿಟ್ಟಿರ್ತಾರೆ, ಅಂಥವ್ರು ನೋಡ್ಬೇಕು, ಬೇಗ ಹೋಗ್ಬೇಕು ಅಂದ್ರೆ ಫ್ಲೈಟ್ಗಳಲ್ಲಿ ಓಡಾಡ್ತಾರೆ. ಈಗ ಕೇವಲ ಶ್ರೀಮಂತರು ಮಾತ್ರ ಇದರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇಲ್ಲ, ಈ ಮಿಡಲ್ ಕ್ಲಾಸ್ ಅಂತ ಯಾರು ಕರಿತೀವಿ ಅವರು ಕೂಡ ಇದೀಗ ಸಮಸ್ಯೆಯನ್ನು ಅನುಭವಿಸಬೇಕಾಗಿದೆ. ಹೀಗಾಗಿಯೇ ಎಲ್ಲ ಏರ್ಪೋರ್ಟ್ಗಳು ಕೂಡ ತುಂಬಿ ತುಳುಕ್ತಾ ಇದ್ದಾವೆ. ಏರ್ಪೋರ್ಟ್ಗಳಲ್ಲಿ ಕೋಲಾಹಲದ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಜನ ಒದ್ದಾಡ್ತಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ಎಷ್ಟೋ ಜನರ ಮದುವೆ ಕ್ಯಾನ್ಸಲ್ ಆಗಿದೆ, ಎಷ್ಟೋ ಜನಕ್ಕೆ ಸಾವಿಗೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ, ಎಷ್ಟೋ ಜನಕ್ಕೆ ಸಂಬಂಧಪಟ್ಟಂತ ಪೇಷಂಟ್ಸ್ಗಳನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಸಾಧ್ಯ ಆಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಅವರು ಸಿಬ್ಬಂದಿ ಮೇಲೆ ಕೂಗಾಡ್ತಿದ್ದಾರೆ, ಜೋರ್ ಜೋರ ಕಿರ್ಚಾಡ್ತಿದ್ದಾರೆ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆದ್ರೆ ಯಾರಿಗೂ ಏನೂ ಮಾಡೋದಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈಗ ಏನು ಕೇಂದ್ರ ಸರ್ಕಾರ ಏನು ಮಾಡಬಹುದಿತ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಅಥವಾ ಕೇಂದ್ರ ಸರ್ಕಾರದ ವಿರುದ್ಧ ನಾವ್ಯಾಕೆ ಆಕ್ರೋಶವನ್ನ ಹೊರ ಹಾಕಬೇಕು ಅಂತಾದ್ರೆ, ಒಂದು ದೀರ್ಘಕಾಲೀನ ಪರಿಣಾಮವನ್ನ ಈಗ ನಾವು ಎದುರಿಸ್ತಾ ಇದ್ದೀವಿ. ಏನಂದ್ರೆ ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ವಿ, ಖಾಸಗೀಕರಣಕ್ಕೆ ದಯವಿಟ್ಟು ಹೆಚ್ಚು ಒತ್ತು ಕೊಡೋದಕ್ಕೆ ಹೋಗಬೇಡಿ ಅಂತ ಹೇಳಿ. ಉದಾಹರಣೆಗೆ ನಮ್ಮಲ್ಲಿ BMTC, KSRTC ಎಲ್ಲವೂ ಕೂಡ ಪ್ರೈವೇಟೇಷನ್ ಆಯ್ತು ಅಂತ ಇಟ್ಕೊಳ್ಳಿ. ಮುಂದೊಂದಿನ ಅವ್ರು ಆಡಿದ್ದೇ ಆಟ, ಸರ್ಕಾರದ ಕಂಟ್ರೋಲ್ ಇರೋದೇ ಇಲ್ಲ, ಸರ್ಕಾರ ಏನ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಹಿಂದೆ ನಮ್ಮಲ್ಲಿ ಏರ್ ಇಂಡಿಯಾ ಇತ್ತು ಸರ್ಕಾರಿ ಸ್ವಾಮ್ಯದಲ್ಲಿ, ಈಗ ಅದು ಕೂಡ ಇಲ್ಲ, ಅದನ್ನ ಟಾಟಾದವರಿಗೆ ಈಗಾಗಲೇ ಮಾರಾಟವನ್ನ ಮಾಡಾಕ್ಬಿಟ್ಟಿದೆ. ಹೀಗಾಗಿ ವಿಮಾನಯಾನ ಕ್ಷೇತ್ರದಲ್ಲಿ ಕಂಪ್ಲೀಟ್ ಆಗಿ ಖಾಸಗೀಕರಣ. ಹೀಗಾಗಿ ಸರಿಯಾದ ರೀತಿಯಲ್ಲಿ ಅವನ್ನ ಕಂಟ್ರೋಲ್ ತೆಗೆದುಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಇದೆಲ್ಲವೂ ಕೂಡ ನಾನು ಹೇಳ್ತಿರೋದು ಈಗಿನ ಪರಿಣಾಮ ಅಲ್ಲ, ಇದು ದೀರ್ಘಕಾಲಿಕವಾಗಿ ಬೀರ್ತಿರುವಂತಹ ಪರಿಣಾಮ. ಮುಂದೆಯೂ ಕೂಡ ಇಂತಹ ಎಫೆಕ್ಟ್ ಆಗ್ತಾನೆ ಹೋಗುತ್ತೆ. ಮತ್ತೊಂದು ಏಕಸ್ವಾಮ್ಯ, ಆಗಾಗಲೇ ಎಕ್ಸ್ಪ್ಲೇನ್ ಮಾಡಿದೆ ನಾನು, ಮೊನೋಪೊಲಿ ಕ್ರಿಯೇಟ್ ಆಗ್ಬಿಟ್ರೆ ಎಂಥ ಸಮಸ್ಯೆ ಸೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳಿ. ಇದಕ್ಕೂ ಕೂಡ ಕೇಂದ್ರ ಸರ್ಕಾರವೇ ಹೊಣೆ ಆಗುತ್ತೆ. ಅಂದ್ರೆ ಇದು ದೀರ್ಘಕಾಲೀನ ಪರಿಣಾಮ. ಈಗ ತಕ್ಷಣದ ಇದು ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ನಮ್ಮಲ್ಲೊಂದು ವಿಮಾನಯಾನ ಸಚಿವಾಲಯ ಅಂತಿದೆ, ಅದಕ್ಕೊಬ್ಬರು ಮಿನಿಸ್ಟರ್ ಅಂತ ಇದ್ದಾರೆ, ಮತ್ತೊಂದು DGCA ಅಂತ ಇದೆ. ಇವರೆಲ್ಲರೂ ಕೂಡ ಏನ್ ಇವ್ರ ಕೆಲಸ? ಇವ್ರ ಕೈಯಲ್ಲಿ ಏನೂ ಇಲ್ಲ, ಇವ್ರು ಏನೂ ಮಾಡೋಕ್ಕಾಗಲ್ಲ, ನಮ್ಗೆ ಇದಕ್ಕೂ ಸಂಬಂಧನೇ ಇಲ್ಲ, ನಮ್ಮ ಜವಾಬ್ದಾರಿನೇ ಇಲ್ಲ ಅಂತ ಆಗ್ಬಿಟ್ರೆ ಆ ವಿಮಾನಯಾನ ಸಚಿವಾಲಯನ ಕಿತ್ತು ಒಗೆದು ಬಿಡಿ, DGCAನ ಕಿತ್ತು ಒಗೆದು ಬಿಡಿ. ಯಾಕೆ ಬೇಕು? ನಮ್ಮ ಜವಾಬ್ದಾರಿನೇ ಇಲ್ಲ, ಕೇಂದ್ರ ಸರ್ಕಾರ ಇದ್ರಲ್ಲಿ ಏನೂ ಮಾಡೋದು ಸಾಧ್ಯ ಆಗೋದಿಲ್ಲ. ಇಂಡಿಗೋ ಎಡವಟ್ಟಿ ಕೇಂದ್ರ ಸರ್ಕಾರವನ್ನು ಯಾಕೆ ದೂಷಿಸ್ತಾ ಇದ್ದೀರಿ ಅಂದ್ರೆ, ಯಾಕೆ ಬೇಕು ವಿಮಾನಯಾನ ಸಚಿವಾಲಯ, ಯಾಕೆ ಬೇಕು DGCA?
ನಿಮ್ಮ ಕಂಟ್ರೋಲ್ ಅಲ್ಲಿ ಇರಬೇಕಾಗಿತ್ತು, ನೀವು ಹತೋಟಿಗೆ ತೆಗೆದುಕೊಳ್ಬೇಕಾಗಿತ್ತು. ಹಿಂದಿನಿಂದಲೂ ಕೂಡ ಇವರು ರೂಲ್ಸ್ ಅನ್ನ ಬೇರೆ ವಿಮಾನಯಾನ ಕ್ಷೇತ್ರಗಳು ಆ ರೂಲ್ಸ್ ಅನ್ನ ಅಳವಡಿಕೆ ಮಾಡಿಕೊಂಡ್ರು ಕೂಡ ಇವರು ಬೇಜವಾಬ್ದಾರಿತನವನ್ನು ತೋರಿದ್ರಲ್ಲ, ಆಗ್ಲೇ ನೀವು ಕಂಟ್ರೋಲ್ ತೆಗೆದುಕೊಳ್ಬೇಕಿತ್ತು, ಆಗ್ಲೇ ಅವರು ಸರಿಯಾದ ರೀತಿಯಲ್ಲಿ ಎಚ್ಚರಿಸಬೇಕಿತ್ತು. ಆದ್ರೆ ನೀವು ಯಾವುದೂ ಮಾಡ್ಲಿಲ್ಲ, ಯಾವುದೂ ಮಾಡ್ಲಿಲ್ಲ. ಸುಮ್ಮನೆ ಹೆಸರಿಗಷ್ಟೇ ಒಂದು ವಿಮಾನಯಾನ ಸಚಿವಾಲಯ, ಅದಕ್ಕೊಬ್ರು ಮಿನಿಸ್ಟ್ರು, ಇಂಥದ್ದು ನಮ್ಮ ದೇಶದಲ್ಲಿ ಸೃಷ್ಟಿಯಾದಂಥ ಸಮಸ್ಯೆ. ಏನೂ ಮಾಡಲಿಲ್ಲ. ಈ ಕಾರಣಕ್ಕಾಗಿ ಇವತ್ತು ಇಂಡಿಗೋ ಸಂಸ್ಥೆ ತನ್ನ ದುರಂಕಾರ ನಡೆಯಿಂದ ಇಂಥದ್ದು ಮಾಡ್ತಾ ಇದೆ. ಹೀಗಾಗಿ ಕೇಂದ್ರ ಸರ್ಕಾರವೂ ಕೂಡ ಇದಕ್ಕೆ ನೇರವಾದಂಥ ಹೊಣೆ ಆಗುತ್ತೆ. ಕಂಟ್ರೋಲ್ಗೆ ತೆಗೆದುಕೊಳ್ಳುವಲ್ಲಿ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿಬಿಡ್ತು ಕೇಂದ್ರ ಸರ್ಕಾರ. ಮತ್ತೊಂದು, 2ನೇ ತಾರೀಕಿನಿಂದಲೇ ಸಮಸ್ಯೆ ಸೃಷ್ಟಿಯಾಗ್ಬಿಟ್ಟಿದೆ. 2ನೇ ತಾರೀಕಿನಿಂದಲೇ ನೂರಾರು ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಿದ್ದಾವೆ, ಜನ ಒದ್ದಾಡ್ತಿದ್ದಾರೆ, ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರದಿಂದ ಒಬ್ಬರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಯಾರು ಇದಕ್ಕೆ ಸಂಬಂಧಪಟ್ಟ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಏನು ಸಮಸ್ಯೆನೇ ಆಗ್ತಿಲ್ವೇನೋ ಅಂತ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಯಾರು ಇದಕ್ಕೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಕೊಡ್ಲಿಲ್ಲ. 2ನೇ ತಾರೀಕು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಇಲ್ಲ, 3ನೇ ತಾರೀಕು ಇಲ್ಲ, 4ನೇ ತಾರೀಕು ಇಲ್ಲ, 5ನೇ ತಾರೀಕು ಇಲ್ಲ. ವಿಮಾನಯಾನ ಕ್ಷೇತ್ರವನ್ನು ಸಂಪೂರ್ಣ ಖಾಸಗೀಕರಣ ಮಾಡಿದವ್ರು ನೀವೇ, ಮೊನೊಪೊಲಿ ಕ್ರಿಯೇಟ್ ಆಗುವಂತೆ ಮಾಡಿದಂಥವ್ರು ನೀವೇ. ಇಂತಹ ಸಮಸ್ಯೆ ಅದರಿಂದಾಗಿ ಸೃಷ್ಟಿಯಾದಾಗ ಮಧ್ಯಪ್ರವೇಶವನ್ನು ಮಾಡಬೇಕಾದಂಥವ್ರು ಯಾರು? ನೀವು. ಇಲ್ಲ ಅಂತ ಆಗ್ಬಿಟ್ರೆ ಯಾಕೆ ಬೇಕು ನಮಗೊಂದು ಕೇಂದ್ರ ಸರ್ಕಾರ? ಯಾಕೆ ಬೇಕು ನಮಗೊಂದು ಇಂಥದ್ದೊಂದು ಸರ್ಕಾರ ಅಥವಾ ಸರ್ಕಾರವನ್ನು ನಡೆಸುವಂಥವ್ರು? ಯಾರು ಮಧ್ಯಪ್ರವೇಶ ಮಾಡಲಿಲ್ಲ. ಅಂತಿಮವಾಗಿ ನಿನ್ನೆ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ವಿಮಾನಯಾನ ಸಚಿವರು ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾರೆ, ನಾವು ಕ್ರಮ ತೆಗೆದುಕೊಳ್ತೀವಿ, ತನಿಖೆಗೊಂದು ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಹೇಳಿ. ಅಂತಿಮವಾಗಿ ಇಂಡಿಗೋದವ್ರು ಆರಾಮಾಗಿ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ರು DGCAಯನ್ನ. ಏನಂತ, ಈ ವಿಶ್ರಾಂತಿ ನಿಯಮವನ್ನ ಅಳವಡಿಕೆ ಮಾಡ್ಕೊಂಡಿರ್ಲಿಲ್ಲ ಮೊದಲು. ಅದಾದ ಬಳಿಕ ಅಳವಡಿಕೆ ಮಾಡ್ಕೊಳ್ತಾ ಇದ್ದಾಗ ಈ ಸಮಸ್ಯೆ ಆದ್ರೂ ಅವ್ರು ಸೈಲೆಂಟ್ ಆಗಿ ಕುತ್ಕೊಂಡ್ರು ಇಂಡಿಗೋದವರು. ಈಗ ಸಮಸ್ಯೆ ಆಯ್ತಲ್ಲ, ಸಮಸ್ಯೆ ಆದ್ಮೇಲೆ ಕೇಂದ್ರ ಸರ್ಕಾರ ಇಲ್ಲ ನಿಯಮದಲ್ಲಿ ಇಂಡಿಗೋಗೋಸ್ಕರ ಸ್ವಲ್ಪ ಮಟ್ಟಿಗೆ ಸಡಿಲಿಕೆ ಮಾಡ್ತಿದ್ದೀವಿ ಅಂತ ಹೇಳಿ ಕೊನೆಗೂ ಇಂಡಿಗೋಗೆ ಕೇಂದ್ರ ಸರ್ಕಾರ ಅಥವಾ ವಿಮಾನಯಾನ ಸಚಿವಾಲಯ ಅಥವಾ DGCA ತಲೆಬಾಗುವಂತ ಪರಿಸ್ಥಿತಿಯನ್ನ ಇಂಡಿಗೋದವರು ಸೃಷ್ಟಿ ಮಾಡಿಬಿಟ್ರು. ಯಾಕೆ? ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದೇ ಏಕಸ್ವಾಮ್ಯದಿಂದಾಗಿ ಅಥವಾ ಅದೇ ಮೊನೊಪೊಲಿಯಿಂದಾಗಿ ಇದು ನಮ್ಮ ದೇಶದಲ್ಲಿ ಈಗ ಸೃಷ್ಟಿಯಾಗಿರುವಂತ ಸಮಸ್ಯೆ. ಈಗ ಇಂಡಿಗೋದವರು ಹೇಳ್ತಾ ಇದ್ದಾರೆ, ನಾವು ಕ್ಷಮೆ ಕೇಳ್ತೀವಿ, ದಯವಿಟ್ಟು ಕ್ಷಮಿಸಿ. ಹೆಚ್ಚು ಕಡಿಮೆ 15ನೇ ತಾರೀಕಿನವರೆಗೂ ಕೂಡ ಈ ಸಮಸ್ಯೆ ಕಂಪ್ಲೀಟ್ ಆಗಿ ಸಾಲ್ವ್ ಆಗೋದಿಲ್ಲ. 15ನೇ ತಾರೀಕಿನ ನಂತರ ಎಲ್ಲವೂ ಕೂಡ ನಾರ್ಮಲ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಇವತ್ತೆಷ್ಟು 6ನೇ ತಾರೀಕು, ಹೆಚ್ಚು ಕಡಿಮೆ ಇನ್ನೂ 10 ದಿನಗಳ ಕಾಲ ಜನ ಹಿಂಗೇ ಒದ್ದಾಡಬೇಕು, ಜನ ಹಿಂಗೇ ಪರದಾಡಬೇಕು. ಎಂಥ ಪರಿಸ್ಥಿತಿ ರೀ, ಎಲ್ಲಿಗೆ ತಂದಿಟ್ರು ಅಂತ ಹೇಳಿ ದೇಶದ ಸ್ಥಿತಿಯನ್ನ. ಬಾಯಿ ಬಿಟ್ರೆ ಉದ್ದುದ್ದ ಭಾಷಣ, ಬಾಯಿ ಬಿಟ್ರೆ ನಾವು ಹಂಗ ಮಾಡ್ತಿದೀವಿ, ಹಿಂಗ್ ಮಾಡ್ತಾ ಇದೀವಿ, ಅದು ಇದು ಅಂತ ಹೇಳಿ. ನೋಡಿದ್ರೆ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆಯಿಂದ ರುಪಿ ವ್ಯಾಲ್ಯೂ 90ಗೆ ಬಂದು ಬಿದ್ದು ಬಿಟ್ಟಿದೆ, ಯಾರು ಚರ್ಚೆ ಮಾಡ್ತಿಲ್ಲ, ಯಾರು ಮಾತಾಡ್ತಿಲ್ಲ. ಮತ್ತೊಂದು ಕಡೆಯಿಂದ ಇಂತಹ ಪರಿಸ್ಥಿತಿ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಮಲ್ಲಿ ಒಂದಷ್ಟು ಮಂದಿ ಈಗಾಗಲೇ ದೇಶದ್ರೋಹಿ ಅಂತ ಶುರು ಮಾಡ್ಕೊಂಡಿರಬಹುದು. ಒಳ್ಳೇದನ್ನು ಮಾಡಿದಾಗ ಒಳ್ಳೇದು ಅನ್ನೋಣ, ಇಂಥ ಎಡವಟ್ಟಾದಾಗ ಪ್ರಶ್ನೆ ಮಾಡೋದನ್ನ ನಾವೆಲ್ಲರೂ ಕೂಡ ಕಲಿಯೋಣ. ಎಲ್ಲಿವರೆಗೂ ನಾವು ಬಾಯಿ ಮುಚ್ಕೊಂಡಿರ್ತೀವೋ, ಎಲ್ಲಿವರೆಗೂ ಪ್ರಶ್ನೆ ಮಾಡುವಂಥ ಮನಸ್ಥಿತಿಯಲ್ಲಿ ಇರೋದಿಲ್ವೋ, ಅಲ್ಲಿವರೆಗೆ ಇಂಥ ಸಮಸ್ಯೆಗಳು ಸೃಷ್ಟಿ ಆಗ್ತಾನೆ ಇರುತ್ತೆ. Thank you.